Hi friends, welcome back to my channel. Good morning. ಇವತ್ತು ನೋಡ್ರಿ ಮಾರ್ನಿಂಗ್ ಲಾಸ್ಟ್ ಶುರು ಮಾಡ್ಕೊಂಡು ನಮ್ಮ ತಂಗಿಯದು ಬಂದಾರ ಊರಿಂದ. ನೋಡ್ರಿ ನಮ್ಮ ತಂಗಿನೇ ಪೂಜೆ ಮಾಡಾತಾಳ. ನಂದಿನ ಸ್ನಾನ ಇಲ್ಲ ನೋಡ್ರಿ, ಏನೋ ಮಾಡಬೇಕು ನೋಡ್ರಿ. ಚಿನ್ನುನು ಸ್ನಾನ ಮಾಡಕ್ಕೆ ರೆಡಿಯಾಗಿ ನಿಂತಾನ. ಏನು ಮಾಡಾತಿ? ನೀನೇ ಸ್ನಾನ ಮಾಡ್ತಿ? ನೀರಿದ್ರೆ ಸಾಕು ನೋಡಿ ನಿನಗರ. ಇಲ್ಲಿ ನೋಡ್ರಿ ಸಾನು ಮತ್ತು ಆದ್ಯ ಪೆಟ್ರೋಲ್ ಹಾಕ್ತಾ ಆತರಿ, ಇವ್ರು ಪೆಟ್ರೋಲ್ ಹಾಕ್ಸ್ಕೊತಾರತ್ ನೋಡ್ರಿ. ಪೆಟ್ರೋಲ್ ಹೆಂಗೆ ಹೆಂಗೆ ಲೀಟ್ರಿ ಪೆಟ್ರೋಲ್? ಮೂವತ್ತು ರೂಪಾಯಿ ಲೀಟ್ರ್ ಕಮ್ಮಿ ಐತೆ. ನನ್ನ ಸ್ಕೂಟಿ ಗಿಟ್ ಹಾಕ್ಬಿಡ್ರಿ ಪೆಟ್ರೋಲ್. ನೀವು ಹಾಕ್ಸ್ಕೊಳ್ಳೋರನ್ರಿ ಪೆಟ್ರೋಲ್ ಆದ್ಯ ಪುಟ್ಟ? ನೋಡ್ರಿ ಹುಡುಗರು ಆಟ ಆಟ ಭಾರಿ ಐತಿ. ಈಕಿ ಪೆಟ್ರೋಲ್ ಹಾಕಕ್ಕೆತ್ತ, ಇವ್ರು ಪೆಟ್ರೋಲ್ ಹಾಕ್ಸ್ಕೊಳ್ಳೋರತ್ತ. ನಮ್ಮ ಮನ್ಯಾಗೆ ಪೆಟ್ರೋಲ್ ಹಾಕಕತ್ತಾರ ನೋಡ್ರಿ ಅವ್ರು. Hi friends, welcome back to my channel. ಈಗ ನೋಡ್ರಿ ಬೆಳಗ್ಗೆ ಅಂದ್ರೆ ಲಾಸ್ಟ್ ಮಾಡಿ ನೋಡ್ರಿಲ್ಲ, ಎಲ್ಲ ಆಯಿತು. ಪೂಜೆ ಮಾಡಿದ್ ನಮ್ಮ ತಂಗಿ ಬಂದಾರ ನೋಡಿ ಊರಿಂದ. ಫುಲ್ ಹುಡುಗರಂತೂ ಆಟ ಆಡತ್ತಾರ. ಈಗ ನೋಡ್ರಿ ನಮ್ಮ ತಂಗಿ ನಾಷ್ಟ ಮಾಡತ್ತಾಳ ಅವಲಕ್ಕಿ. ನೋಡ್ರಿ ಪೂಜೆನೂ ಕಂಪ್ಲೀಟ್ ಮಾಡ್ಯಾರ. ಹುಡುಗರಂತೂ ಫುಲ್ ಆಟ ಆಡತ್ತಾರ ನೋಡಿ ಓಡಾಡ್ಕೊಂಡು. ಏ ಚಿನ್ನು, ಚಿಕ್ಕಿ ಅವಲಕ್ಕಿ ಮಾಡತ್ತಿತ್ತಿಲ್ಲ? ಏನು ಮಾಡೀರಿ ನಾಷ್ಟ? ಅವಲಕ್ಕಿ ನೋಡ್ರಿ. ಮೂರು ಮಂದಿ ನಾಷ್ಟ ಮಾಡತ್ತಾರ, ನಿಮ್ಗೆ ನಾಷ್ಟ ಮಾಡಕ್ಕೆ ಕರತ್ತಾರ ನೋಡ್ರಿ. ಆದ್ಯಾ ಪುಟ್ಟ, ಸಾನ್ವಿ, ಚಿನ್ನು ಬರ್ರಿ ನಾಷ್ಟ ಮಾಡುವಂತ ನಾವು. ಅದು ನಾಷ್ಟ ಆಯ್ತು, ಚಾಕೆ ನೋಡ್ರಿ. ಇವಾಗ ನಮ್ಮ ತಂಗಿನೂ ಬಂದಲ್ಲ, ಅದಕ್ಕೆ ಸಾರಿದೆಲ್ಲ ಮಡ್ಚಿಡು ಕೆಲವೊಂದು. ಹಾಗಾಗಿ ಎಲ್ಲ ಸಾರಿಗಳು ತೆಗ್ದು ನೋಡ್ರಿ. ಫುಲ್ ಹೆಂಗೆ ಗುಡ್ಡಿ ಹಾಕಿನಿ ನೋಡ್ರಿ ಪೂರ್ತಿ ಇವೆಲ್ಲ. ಕೆಲವೊಂದು ಸಾರಿ ಪಿಕೋಪಾಲ್ ಹಾಕು ಇದ್ದು ಅದನ್ನೂ ಆಯ್ತು, ಎಲ್ಲ ಆಯ್ತಂತ ಇಷ್ಟು ಸಾರಿ ತೆಗೆದಿಟ್ಟಿವಿ. ಹಂಗೆ ನೋಡ್ರಿ ಈಗ ಎಲ್ಲ ತೆಗೆದಿಡಾತಲ್ಲ ನಮ್ಮ ತಂಗಿ. ನಾವು ಚಿನ್ನದ ನಿನ್ನೆ ಸ್ಕೂಲ್ ನೋಡ್ಕೊಂಡ್ ಬಂದಿದ್ವಲ್ಲ, ಇವತ್ತು finally ಅದೇ ಲಿಟಲ್ ಅಂತ ಹೇಳದ್ನಲ್ಲ, ಅಲ್ಲೇ ಅಡ್ಮಿಷನ್ ಮಾಡ್ಬೇಕಂತ ಮಾಡೀವಿ. ತರ್ಟಿ ತೌಸಂಡ್ ಅಂತ ಹೇಳ್ಯಾರ. ಮತ್ತು ಚಲೋ ಐತೆ ಸ್ಕೂಲ್ ಎಲ್ಲ. ಇಲ್ಲಿ ನಮ್ಮ ಮನೆ ಹತ್ರನೂ ಹೋಗಿದ್ರಂತ, ಹಾಗಾಗಿ finally ಅಲ್ಲೇ ಅಡ್ಮಿಷನ್ ಮಾಡ್ಬೇಕಂತ ಮಾಡೀವಿ. ಈಗ ನಾಳೆಯಿಂದ ಮತ್ತೆ ಪಂಚಿಗೆ ಸ್ಟಾರ್ಟ್ ಆಗತ್ತೆ ನೋಡೋಕೆ. ಚಲೋ ದಿನ ಐತಿ, ಫಸ್ಟ್ ಹೊಂಟಾರ ಸ್ಟಾರ್ಟಿಂಗ್ ಅಂತೇಳಿ. ನಮ್ಮ ಮನೆಯವ್ರು ಬರಾಕತ್ತಾರ ಈಗ ಮೆಸ್ಸಿಂದ. ಅವ್ರು ಬರೋಣ ಹೋಗಿ ಅಡ್ಮಿಷನ್ ಮಾಡಿ ನೆಕ್ಸ್ಟ್ ಮತ್ತೆ ಡ್ಯೂಟಿ ಟೈಮ್ ಹಾಕ ಡ್ಯೂಟಿ ಹೋಗ್ಬೇಕು ನೋಡ್ರಿ. ಇವೇ ನೋಡ್ರಿ ಬ್ಯಾಗ ಲಾಸ್ಟ್ ಟೈಮ್ ತರಿಸಿದ್ವಲ್ಲ, ಇವು ಒಂದು ಹತ್ತರಿಂದ ಹನ್ನೆರಡು ದಿವಸ ಆಯ್ತು ನೋಡ್ರಿ ತರಿಸಿ, ಹಾಕೋದೇ ಆಗಿದ್ದಿಲ್ಲ. ಹೆಂಗೋ ನಮ್ಮ ತಂಗಿ ತೆಗ್ದಿದ್ಲಲ್ಲ ಎಲ್ಲ ಸಾರಿಗಳು, ಹೀಗೆ ಹಾಕಿಟ್ಟಾಯ್ತು ಅಂತಕ್ರಿ. ನಾನು ಡ್ಯೂಟಿಗೆ ಹೋಗೋದು, ಮನೆ ಕೆಲಸ ಇದ್ರೊಳಗೆ ಟೈಮ್ ಹೋಗುತ್ತೆ ಅಂತೇಳಿ ಹಾಕು ತಂದು ಹಾಕಿಡಾಕತ್ತಾಳ ನೋಡ್ರಿ ನಮ್ಮ ತಂಗಿನೇ ಎಲ್ಲ. ಹಾಕಿ ನಾನು ಕೂಡ ಹಾಕಿಡಾತೀವಿ. ಒಂದು ಬ್ಯಾಗ್ ಒಳಗೆ ನೋಡ್ರಿ ಒಂದು ಮೂರು ಮೂರು ಆರು ಸೆಟ್ ಡ್ರೆಸ್ ಹಿಡಿಸ್ತಾವ ನೋಡ್ರಿ ಪೂರ್ತಿ. ಈ ಸೈಡ್ ಮೂರು, ಈ ಸೈಡ್ ಮೂರು.
ಫುಲ್ ಗ್ರ್ಯಾಂಡ್ ಡ್ರೆಸ್ಸೇ ಇಡ್ಸಾಕತ್ತಾವು. ಮತ್ತು ಚಲೋ ಆಯಿತು. ಇಡನ ಎಲ್ಲ ಒಂದು ಡ್ರೆಸ್ ತೊಗೊಂಡ್ರೆ ಎರಡು ಮೂರು ಡ್ರೆಸ್ ತೆಗೆದು ಬೀಳ್ತಿದ್ದು. ಬಟ್ ಇದ್ರಾಗ ನೀಟಾಗಿ ಕೂಡ್ತಾವೆ ಮತ್ತು ಹೊರಗೂ ಕಾಣಿಸ್ತಾವ ನೋಡ್ರಿ, ಬೇಕಾದಂಗೆ ಟ್ರಾನ್ಸ್ಪರೆಂಟ್ ಐತಿ ಹೊರಗಡೆ. ಅದು ಪೂರ್ತಿ ಯಾವ ಡ್ರೆಸ್ ಬೇಕು ಬೇಕಂತ ತೊಗೋಬೋದು ಮತ್ತು ನೀಟು ಇರ್ತಾವೆ. ಬ್ಯಾಗ್ ಸ್ವಲ್ಪ ತಿನ್ನದಾವು, ಬಟ್ ಯೂಸ್ ಮಾಡ್ದಂಗೆ ಇರ್ತಾವೆ ನೋಡ್ರಿ. ನೀಟಾಗಿ ಯೂಸ್ ಮಾಡಿದ್ವಿ ಅಂದ್ರೆ ಕರೆಕ್ಟಾಗಿ ಇದಾಗುತ್ತೆ, ರಫ್ ಯೂಸ್ ಮಾಡಿದ್ವಿ ಅಂದ್ರೆ ಕಟ್ ಆಗ್ತಾವೆ ನೋಡ್ರಿ. ಅಂದರೆ ಆ್ಯಕ್ಚು ಬರೀ ಜಸ್ಟ್ ನೋಡ್ರಿ ಫೋರ್ ಹಂಡ್ರೆಡ್ ರುಪೀಸಿಗೆ ಹತ್ತು ಬ್ಯಾಗ್ ಬಂದವು ಮತ್ತು ಚಲೋನೇ ಅನಿಸ್ತೈತಿ. ಪ್ರೈಸ್ ನೋಡಿದ್ರೆ ಚಲೋ ಅನಿಸ್ತೈತಿ ನೋಡ್ರಿ. ಈ ಥರ ಫುಲ್ ಒಂದು ಆರು ಸೆಟ್ ಡ್ರೆಸ್ ಹಿಡಿಸ್ತಾವೆ ನೋಡ್ರಿ ಒಂದೊಂದು ಬ್ಯಾಗ್ ಒಳಗು. ಸಾರಿನೂ ಆರು ಆರು ಸಾರಿ ಹಿಡಿಸ್ತಾವು, ಸಾರಿನೂ ಇಟ್ಟೈತಿ ಈಗ, ಹಂಗೂ ಡ್ರೆಸ್ಸು ಇಡಾಕತ್ತೀವಿ ನೋಡ್ರಿ. ಈ ಥರ ಕಾಣಿಸ್ತಾವು. ಒಂದು ಎರಡು ಮೂರು ಬ್ಯಾಗ್ ಒಳಗೆಲ್ಲ ಪೂರ್ತಿ ಕಂಪ್ಲೀಟಾಗಿ ಟಿಜ್ರಿ ಒಳಗಿನ ಸಾಮಾನ್ಯ ಮುಗಿಸ್ ಮುಗಿತಾವೆ ನೋಡ್ರಿ. ನೋಡ್ರಿ ಎಷ್ಟು ನೀಟ್ ಕಾಣಿಸ್ತಾವ, ಒಳಗೆ ಇಡಾಕು ಚಂದ ಅನಿಸ್ತದೆ, ನೀಟು ಅನಿಸ್ತಾವೆ, ಈಸಿನೂ ಆಗತ್ತೆ ನೋಡ್ರಿ. ಈಗ ಆರು ಆರು ಡ್ರೆಸ್ ಇಡ್ಸಾಕತ್ತಾವ ಒಂದ್ರೊಳಗೆ, ಸಾರಿನೂ ಮಸ್ತ್ ಇಳಿಸ್ತಾವು. ಇನ್ನೊಂದು ನೋಡ್ರಿ, ಇಲ್ಲಿ ಸಾರಿ ಫೋಲ್ಡ್ ಮಾಡೋದು ಇನ್ನೊಂದು ಟಿಪ್ಸ್ ಹೇಳಾಕತ್ತೈತಿ. ನಮ್ಮ ತಂಗಿ ಇದನ್ನು ಆ್ಯಕ್ಚುಲಿ ಯೂಟ್ಯೂಬ್ನಾಗೆ ನೋಡಿದ್ಲು, ಬಟ್ ನಾವು ಮಾಡಾಕತ್ತೀವಿ ಅಂತ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀವಿ. ಅದು ಎಷ್ಟು ನೀಟ್ ಅನ್ನಿಸ್ತಾವ ನೋಡ್ರಿ. ಈ ಥರ ಫೋಲ್ಡ್ ಮಾಡಿ ಒಳಗಡೆ ಹಾಕಿ ಇಟ್ಬಿಟ್ಟೇವಂದ್ರೆ ಇವು ಮೆತ್ತನ ಸಾರಿ ಇರ್ತಾವಲ್ಲ, ಇವು ಸಾಫ್ಟ್ ಸಿಲ್ಕ್, ಇವು ಮಸ್ತ್ ನೀಟಾಗಿ ಕೂಡ್ತಾವೆ ಮತ್ತು ಎಷ್ಟು ಚಂದ ಕೂಡ್ತಾವೆ ನೋಡ್ರಿ, ಮುದ್ದೆ ಆಗಂಗಿಲ್ಲ ನೋಡ್ರಿ, ಎಷ್ಟು ನೀಟ್ ಅನ್ನಿಸ್ತಾವು ನೋಡಿ. ಈ ಥರ ಏನೈತಿ ಸಾರಿ ಈ ಥರ ಮಾಡಿ ಅದ್ರೊಳಗೆ ಇಟ್ಟರೆ ಒಂದು ಎಂಟು ಸಾರಿ ಇಡಿಸ್ತಾವೆ ನೋಡ್ರಿ ಒಂದು ಬ್ಯಾಗ್ ಒಳಗೆ. ಈ ಥರ ಮಾಡಿ ಫೋಲ್ಡ್ ಮಾಡಿಟ್ಟಿವಿ ಅಂದ್ರೆ ನೋಡ್ರಿ, ಇದೆಲ್ಲ ಫೋಲ್ಡ್ ಮಾಡಿಟ್ಟಿದ್ದೆ. ಸಾರಿನೂ ಒಂಥರ ನೀಟ್ ಇರ್ತಾವು, ಐರನ್ ಮಾಡೋದು ಬೇಕಾಗಲ್ಲ ಮತ್ತು ಅದ್ರೊಳಗು ನೀಟಾಗನು ಕೂಡ್ತಾವೆ ನೋಡ್ರಿ, ಎಷ್ಟು ಚಂದ ಕಾಣತ್ತಾವ ನೋಡ್ರಿ. finally ಎಲ್ಲ ನೀಟಾಗಿ ಮಾಡಿ ಇಟ್ಟಿದ್ಮೇಲೆ ನೋಡ್ರಿ ಇದು ಎಷ್ಟು ಚಂದ ಕಾಣಕತ್ತಾವ. ಮೊದ್ಲು ನೋಡ್ರಿ ಫುಲ್ ಇಟ್ರೆ ತಾ ಸಾಕು ಕೆಳಗೆ ಬೀಳ್ತಿದ್ದು, ಈಗ ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ ನೀಟಾಗಿ. ಇವೆಲ್ಲ ಬ್ಯಾಗ್ ಒಳಗಂತೂ ಈಜಿ ಕುಣ್ಸೇವು. ಹೊರಗಡೆ ಇಟ್ಟಿವಂದು ನೋಡ್ರಿ ಫುಲ್ ಹಿಂಗೆ ಗಿಜಿ ಬಿಜಿ ಅನಿಸ್ತಿದ್ದು. ಒಂದು ಸಾರಿ ತೊಗೊಳಕ್ಕೆ ಹೋದ್ರೆ ಎರಡು ಮೂರು ಸಾರಿ ಬೀಳ್ತಿದ್ದು, ವಾಪಸ್ ಇಡಾಕು ಗಾಂವ್ ಆಗಂಗಿಲ್ಲ ಅವು ತೊಗೊಂಡ್ಮ್ಯಾಗ. ಇಲ್ಲಿ ಕೆಳಗಡೆ ನೋಡಿ ಗ್ರ್ಯಾಂಡ್ ಡ್ರೆಸ್ ಅದೆಲ್ಲನೂ ಹಾಕಿಟ್ಟಾಳ, ಕೆಲವೊಂದು ಸಾರಿನೂ ಕೆಳಗಿಟ್ಟ ಮ್ಯಾಗ ಇಡಿಸ್ಲಾರ್ಕ. ಬರೀ ಜಸ್ಟ್ ನೋಡ್ರಿ ಐದು ಬ್ಯಾಗ್ ಒಳಗೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಅದು ಹತ್ತು ಬ್ಯಾಗ್ ಇದ್ದು ಇನ್ನೂ ಐದು ಬ್ಯಾಗ ದಿವ್ಯಾನ್ ಇಟ್ಕೊಂಡಾಳ. ದಿವ್ಯಾಂದು ಒಂದ್ಸಲ ಮಾಡ್ತೀನಿ, ಆಕಿನೂ ಡ್ರೆಸ್ ಸಿಕ್ಕಾಪಟ್ಟಿದೆ ನೋಡ್ರಿ. ಆಕಿಂದು ಒಂದ್ಸಲ ವಾರ್ಡ್ರೋಬ್ ಕಲೆಕ್ಷನ್ ಮಾಡಿದಾಗ ಹಾಕ್ತೀನಿ. ನಂದು ಮಾಡೀನಿ ಈಗ ಸಪ್ರೇಟ್ ವಿಡಿಯೋ, ಅದನ್ನು ಹಾಕ್ತೀನಿ.
ನೋಡ್ರಿ ಸಾನೂರ್ ಪಾಪ ಬಂದಾರ ಶ್ರೀಕಾಂತ್ ಅವರು, ಅವ್ರಿಗೆ ಜ್ಯೂಸ್ ತೊಗೊಂಬಂದಾರ ನೋಡ್ರಿ ಎಲ್ಲರಿಗೆ. ಅದಕ್ಕೆ ಅವ್ರಿಗೆ ಜ್ಯೂಸ್ ಹಾಕೊಡತ್ತೇವ್, ಬರ್ರಿ ಅವ್ರಿಗೆ ಮಾತಾಡ್ಸು ಅಂತ. ತಗೋರಿ, ಆರಾಮದಿರಿ?
ಆರಾಮ್, ನೀವು ಆರಾಮಲ್ರಿ?
ಹಾಂ ತಗೋರಿ ಜ್ಯೂಸ್. ಸುನಂದನ್ ಚಾ ಹೋಯ್ತು, ಈಗ ನಮ್ಮ ಮನೆಗೆ ಬಂದಾಗ ಜ್ಯೂಸ್.
ಚಾ ಆಗ್ಯದ.
ನೀವು ತಂದಿದ್ದ ಜ್ಯೂಸ್ ನಿಮಗೆ ನೋಡ್ರಿ.
Thanks. ಹಾಂ, ನೀರು thanks.
Admission ಮಾಡಕ್ಕೆ ಹೊಂಟಿನ, ಮನೆಯವರು ಡೈರೆಕ್ಟ್ ಅಲ್ಲೇ ಸ್ಕೂಲಿಗೆ ಬರ್ತೀನಿ ಅಂದಾರ. ಬರೀ ಹೋಗಿ ಚಿನ್ನದ finally ಅಡ್ಮಿಷನ್ ಮಾಡಿ ಬರುವಂತ. ನೋಡ್ರಿ ಸ್ಕೂಲ್ ಅಡ್ಮಿಷನ್ ಮಾಡಿ ಡೈರೆಕ್ಟ್ ಡ್ಯೂಟಿಗೆ ಈ ಕಡೆ ಬಂದು ನೋಡ್ರಿ. ಪೇಷಂಟ್ ಅಂತೂ ಫುಲ್ ಅದಾವು, ಅದಕ್ಕೆ ಟೈಮ್ ಆಯ್ತು. ಬರ್ರಿ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ತಂಗಿಗೂ ಹೇಳಿಲ್ಲ ನೋಡ್ರಿ, ಈ ಕಡೆ ಬಂದ್ಬಿಟ್ಟೆ. finally ಚಿನ್ನದ ಅಡ್ಮಿಷನ್ ಅಂತೂ ಮಾಡಿದೆ, ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ, ನಾಳೆ ಕೊಟ್ರಾಯ್ತು ಅಂತೇಳಿ. ಬರ್ರಿ ಪೇಷಂಟ್ ಇಲ್ಲಿ ಪಟ್ ಪಟ್ಟ ಡ್ಯೂಟಿ ಸ್ಟಾರ್ಟ್ ಮಾಡೋಮಂತ.
Seven hours later.
ಈಗ ನೋಡ್ರಿ ರಾತ್ರಿ ಒಂಬತ್ತು ಗಂಟೆ ಆಯಿತು, ಡ್ಯೂಟಿಲಿಂದ ಮನೆಗೆ ಹೊಂಟಿ ನೋಡ್ರಿ. ಬರ್ರಿ ನೆಕ್ಸ್ಟ್ ಮನೆಗೆ ಹೋಗೋಣ, ಸಿಗ್ತೀನಿ.
ಅಂಜಿಸ್ತಿ ಚಿನ್ನು? ಫೋನ್ ಮಾಡಾತಿ ಚಿನ್ನು? ಏನು ಮಾಡತ್ತಾರ ಅದೇ ಪುಟ್ಟ? ರಾಗಿ ಗಂಜಿ ತಿನ್ನತ್ತೀರಿ? ಚಿನ್ನು ತಿಂದಿಲ್ಲ?
ಇಲ್ಲೇ ಅಡ್ಡಾಡತ್ತ ನಾವು.
ಯಾಕೋ ಗಂಜಿ ಯಾಕೆ ತಿಂದಿಲ್ಲ ಚಿನ್ನು?
ಶಿಲ್ಪ ಆಂಟಿ ಮನ್ಯಾಗ ಈಗ ಸತ್ಕ ಮಾಡತ್ತ ಅವ್ನಿಗೆ ಅದೇ ಫೇವ್ರೇಟ್ ಅತ್ತ ಅವ್ನಿಗೆ ಅದೇ.
ಶಿಲ್ಪಾ ಆಂಟಿ ಬಂದ ಚಿನ್ನು? ವಿರಾಟ್ ಬಂದಾನ ನೋಡ್ರಿ. ಡ್ಯೂಟಿಯಿಂದ ಬಂದ ಎಷ್ಟು ಒಂಬತ್ತು ಹದಿನೈದು ಆಯ್ತು ನೋಡ್ರಿ. ಮಧ್ಯಾಹ್ನದಾಗ ಚಿನ್ನುಗೆ ಅಡ್ಮಿಷನ್ ಮಾಡಿ ಆ ಕಡೆ ಡೈರೆಕ್ಟ್ ಹೋಗ್ಬಿಟ್ಟಿದ್ದು ನೋಡ್ರಿ, ಯಾಕಂದ್ರೆ ಟೈಮ್ ಭಾಳ ಆಗಿತ್ತು ಅಂತೇಳಿ. ಅದಕ್ಕೆ ಈಗ ಬಂದು ನೋಡ್ರಿ. ಬರ್ರಿ ಫ್ರೆಶ್ ಅಪ್ ಆಗು. ಮತ್ತು ಅವ್ನಿಗೆ ಗಂಜಿ ತಿನ್ನಿಸ್ಬೇಕಂತ ನೋಡ್ರಿ. ಅವ್ರು ನಮ್ಮ ಆದ್ಯ ಎಲ್ಲ ತಿಂತಾರ, ಚಿನ್ನು ಇನ್ನೂ ತಿಂದಿಲ್ಲ ನೋಡ್ರಿ ಗಂಜಿ. ಬ್ಯಾಡ ಬಾಯ್ ಚಿನ್ನು, ಚಿನ್ನು ಬ್ಯಾಡ ಬಾಯ್ ಇಲ್ಲ ನೀನು, ಬ್ಯಾಡ ಬಾಯ್.
ಈಗ ನೋಡ್ರಿ ಶ್ರೀಕಾಂತ್ ಅವ್ರದ್ದು ಬಂದಿರಲ್ಲ, ಹಾಗಾಗಿ ನಮ್ಮ ಮನೆಯವರು ಅವ್ರಿಗೆ ಊಟಕ್ಕೆ ಹಚ್ಕೊಟ್ಟೈತಿ. ಇಬ್ರು ಊಟ ಮಾಡಾಕತ್ತಾರ ನೋಡ್ರಿ. ಹಂಗೆ ಆಧಾರ ಉನ್ನತ ಚಿನ್ನು ಗಿಟ್ಟತನ ಮಾಡ್ಸಿದೆ.
ಊಟ ಮಾಡತ್ತೆ, ಊಟ ಮಾಡಮ್ ಬರ್ರಿ. ಈಗ ನೋಡ್ರಿ ರಾತ್ರಿ ಹನ್ನೆರಡು ಗಂಟೆ ಆಗೈತಿ. ಇಷ್ಟು ತನಕ ಊಟ ಅದು ಮಾಡಿ ಮಾತಾಡ್ಕೊಂಡು ಕೂತಿದ್ದೆವು. ಇನ್ನೇನು ಮಲ್ಕೋತೀವಿ ನೋಡ್ರಿ. Okay bye, good night. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. Good night.